ಮಹಾಲಿಂಗಪುರದಲ್ಲಿ ಬಾರುಗಳದ್ದೇ ಕಾರುಬಾರು. ಇವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ನಸುಕಿನ ಜಾವದಲ್ಲಿ ತೆರೆದಿರುವ ಬಾರುಗಳು. ಮಹಾಲಿಂಗಪುರದ ಹೆಸರಾಂತ ಬಾರುಗಳು ವೆಂಕಟೇಶ್ ಬಾರ್, ಮಹಿಮಾ ಬಾರ್, ಜ್ಯೋತಿ ಬಾರ್, ಬುಡ್ನಿ ಪೀಡಿ SS bar, Anand bar ಇಂತಹ ಬಾರ್ ಮಾಲೀಕರ ದಬ್ಬಾಳಿಕೆಯು ನಿಲ್ಲೋದು ಯಾವಾಗ? ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರೆ, ಯಾವಾಗ ಬೇಕೋ ಆವಾಗ ಬಾರ್ ತೆರೆಯೋದು ಸರಿನಾ ನೀವೇ ಹೇಳಿ. ಬಾರ್ ಮಾಲೀಕರಿದಂತೂ ಸಮಯ ಅರ್ಥವಾಗ್ತಿಲ್ವೇನೋ? ನೀವು ಸೂಕ್ತವಾದ ಕ್ರಮವನ್ನ ಜರುಗಿಸಿ ಅವರಿಗೆ ಅರ್ಥ ಮಾಡಿಸಿ, ಇಲ್ಲವಾದ್ರೆ ಅದೆಷ್ಟೋ ಕುಟುಂಬಗಳು ಬೀದಿ ಪಾಲಾಗುವ ಸಂಭವವಿದೆ. ಸರ್ಕಾರ ನಿಗದಿ ಮಾಡಿದ ಸಮಯಕ್ಕಿಂತ ಮುಂಚೆ ತೆರೆಯುವಂತ ಬಾರುಗಳ ಲೈಸೆನ್ಸ್ ಅನ್ನ ಶೀಘ್ರವೇ ರದ್ದು ಮಾಡಿ. ಇನ್ನು ನಸುಕಿನ ಜಾವದಲ್ಲಿ ತೆರೆದಿರುವ ಬಾರ್ಗಳ ಮೇಲೆ ಶೀಘ್ರವೇ ಕ್ರಮ ಜರುಗಿಸಿ. Bureau report, Garuda Bete Kannada news, Mahalingpur.
8:51ಕ್ಕೆ 5,000 ರೂಪಾಯಿ ನಮ್ಮ ಮಾಲಕ್ ಉಳಿಸ್ ಬಿಡೋಣ ನಿನ್ನ ಫೋನ್ಪೇ ಮಾಡಿ.
1:44 ಬಂದಿರಿ, ಮಾಲ ಹೋದ್ರಿ.
ಹಾಂ, ಓದಿವ್ರಿ.
1:44 ಬಂದಿರಿ, ಮಾಲ ಹೋದ್ರಿ.
ಹಾಂ.
ಕ್ಲಿಯರ್ ಆತು.
ಹಾಂ.
ನೀವು 8
8:51ಕ್ಕೆ ಅವತ್ತು ನಾ ಬಂದಿಲ್ಲ ಅಣ್ಣ. ಫೋನ್ಪೇ ಮಾಡ್ಯಾನ ಮಾಲಕ, ಸ್ಕ್ಯಾನರ್ ಸ್ಕ್ಯಾನರ್.
ಬಂದಿರ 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 ನೋಡೋಣ ಕ್ಯಾಮ್ರಾ.
ಹಾಂ. ಇಲ್ಲಿ ಬಂದಿಲ್ಲ ನಾವು ಸಂಜೆ ಮುಂದೆ.